ಬೆಂಗಳೂರಿನ ಜನಪ್ರಿಯ ಶಿಕ್ಷಣ ಸಂಸ್ಥೆಯಾಗಿರುವ ಸಿಂಧಿ ಮಹಾವಿದ್ಯಾಲಯದಲ್ಲಿ ಅಂತರ್ ಕಾಲೇಜು ಸಾಂಸ್ಕೃತಿಕ ಉತ್ಸವ ಅಕ್ರೆಸಿಂಡೋ ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ತೆರಡು ಶುಕ್ರವಾರ ಅದ್ದೂರಿ ಚಾಲನೆ ದೊರೆಯಿತು ಎರಡು ದಿನಗಳ ಕಾಲ ಆ ಕಲಾ ಸಂಗ್ರಾಮ ಎಂಬ ಥೀಮ್ನೊಂದಿಗೆ ಈ ಸೃಜನಶೀಲ ಮತ್ತು ಪ್ರತಿಭಾನ್ವೇಷಣೆಯ ಉತ್ಸವ ನಡೆಯಲಿದೆ ಈ ಅಂತರ್ ಕಾಲೇಜು ಸಾಂಸ್ಕೃತಿಕ ಮತ್ತು ಮ್ಯಾನೇಜ್ಮೆಂಟ್ ಉತ್ಸವವು ಬೆಂಗಳೂರಿನಾದ್ಯಂತದ ವಿದ್ಯಾರ್ಥಿಗಳನ್ನು ಒಂದೇ ಸೂರಿನಡಿ ತಂದು ಅವರೊಳಗಿನ ಅದ್ಭುತ ಪ್ರತಿಭೆಗಳನ್ನು ಬೆಳಕಿಗೆ ತರಲಿದೆ ಗಂಧದ ಗುಡಿಯಂತ ಜನಪ್ರಿಯ ಸಾಕ್ಷ್ಯಚಿತ್ರದ ನಿರ್ದೇಶಕರು ಆಗಿರುವ ಖ್ಯಾತ ಕಥೆಗಾರ ಸಿನಿಮಾ ನಿರ್ಮಾಪಕ ವನ್ಯಜೀವಿ ಛಾಯಾಚಿತ್ರ ಗ್ರಾಹಕ ಶ್ರೀ ಅಮೋಘವರ್ಷ ಅವರು ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು ಈ ವೇಳೆ ಅವರು ಪರಿಸರ ಹಾಗೂ ವನ್ಯಜೀವಿ ಸಂರಕ್ಷಣೆ ಕುರಿತು ವಿದ್ಯಾರ್ಥಿಗಳೊಂದಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡರು ಹುಲಿ ಮತ್ತು ಆನೆಗಳಂಥ ವನ್ಯಜೀವಿಗಳಿಗೆ ಕರ್ನಾಟಕವು ತವರಾಗಿದ್ದು ಇಂಥ ವನ್ಯಸಂಪತ್ತು ಹೊಂದಿರುವುದು ಕನ್ನಡಿಗರಾದ ನಮಗೆಲ್ಲರಿಗೂ ಹೆಮ್ಮೆಯ ಸಂಗತಿ ಎಂದು ಹೇಳಿದರು ಕಾರ್ಯಕ್ರಮದಲ್ಲಿ ಸಿಂಧಿ ಮಹಾವಿದ್ಯಾಲಯದ ಅಧ್ಯಕ್ಷರಾದ ಆಶಿಶ್ ಅಮರ್ ಲಾಲ್ ಕಾರ್ಯದರ್ಶಿಗಳಾದ ಕಿರಣ್ ಎಸ್ ಚಾವ್ಲಾ ಪ್ರಾಂಶುಪಾಲರಾದ ಡಾ ಎನ್ ಆಶಾ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದು ಸ್ಪರ್ಧಿಗಳಿಗೆ ಶುಭ ಹಾರೈಸಿದರು ಉದ್ಘಾಟನಾ ಸಮಾರಂಭದಲ್ಲಿ ಕಲಾಸಂಗ್ರಾಮ ತಂಡವು ಭರತನಾಟ್ಯ ಕೂಚಿಪುಡಿ ಯಕ್ಷಗಾನ ಸೇರಿದಂತೆ ವಿವಿಧ ನೃತ್ಯ ಪ್ರಕಾರಗಳನ್ನು ಪ್ರದರ್ಶಿಸಿತು ಸತತ ಎರಡು ದಿನಗಳ ಕಾಲ ಸಿಂಧಿ ಕಾಲೇಜು ಆವರಣದಲ್ಲಿ ಸಾಂಸ್ಕೃತಿಕ ಸ್ಪರ್ಧೆಗಳು ಮೇಳೈಸಲಿದ್ದು ಸಮೂಹ ನೃತ್ಯ ಗಾಯನ ರಂಗೋಲಿ ಯುಗಳ ನೃತ್ಯ ಮೆಹಂದಿ ಸ್ಟಾರ್ಟ್ಅಪ್ಗಳಿಗೆ ಉದ್ಯಮ ಪ್ಲಾನ್ ಚಿತ್ರಕಲೆ ಹಗ್ಗಜಗ್ಗಾಟ್ ಬೆಂಕಿರಹಿತ ಅಡುಗೆ ಫ್ಯಾಷನ್ ಶೋ ಸೇರಿದಂತೆ ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಎರಡು ಲಕ್ಷ ಬಹುಮಾನವನ್ನು ವಿತರಿಸಲಾಗುತ್ತದೆ ಇದು ಸಿಂಧಿ ಕಾಲೇಜಿನ ಕಲ್ಚರಲ್ ಆರ್ಟ್ ಫೆಸ್ಟ್ ಫೆಸ್ಟಿವಲ್ ತುಂಬಾ ಚೆನ್ನಾಗಿ ಏರ್ಪಡಿಸಿದ್ದಾರೆ ನಾನು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಮಾಡಿದೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಫ್ಯೂಷನ್ ಬೇರೆ ಬೇರೆ ತರದ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಫೆಸ್ಟಿವಿಟಿ ಮೂರು ಎಲ್ಲ ತುಂಬಾ ಚೆನ್ನಾಗಿದೆ ಸೊ ನನಗನ್ಸುತ್ತೆ ನೆಕ್ಸ್ಟ್ ಎರಡು ಮೂರು ದಿವಸ ಸ್ಟೂಡೆಂಟ್ಸ್ ಮತ್ತೆ ಎಲ್ಲರೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅನ್ಸುತ್ತೆ ನಾನು ಹೇಳಿದಾಗೆ ಈ ನಾವು ಪಡ್ಕೊಂಡ್ ಬಂದಿರುವಂತ ನಮ್ಮ ಊರಿರ್ಬೋದು ಇಲ್ಲಿನ ಮರ ಗಿಡ ಇರ್ಬೋದು ಎಲ್ಲ ನಮ್ಮ ಹಿಂದಿನ ಜನಾಂಗದಿಂದ ನಮಗೆ ಕೊಟ್ಟಿರುವಂತ ಒಂದು ಆಸ್ತಿ ಅದನ್ನ ನಾವೆಲ್ಲರೂ ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು ನಮ್ಮ ಕೈಯಲ್ಲಿ ನಾವೇನಾಗುತ್ತೆ ಅದನ್ನ ನಾವು ಮಾಡಬೇಕು ಇವತ್ತಿನ ಯುವತೆನ ಡಿಸೈಡ್ ಮಾಡೋದು ನಮ್ಮ ಫ್ಯೂಚರ್ ಹೇಗಿರುತ್ತೆ ಅಂತ ಸೊ ಅವರೆಲ್ಲ ಇದನ್ನ ಮನಸ್ಸಿಗೆ ತುಂಬಾ ಹತ್ತಿರವಾಗಿ ಇಟ್ಕೊಂಡ್ರೆ ನಮ್ಗೆಲ್ಲರಿಗೂ ಒಂದು ಒಳ್ಳೆ ಫ್ಯೂಚರ್ ಇದೆ ನಮಸ್ಕಾರ ನಾನು ಡಾಕ್ಟರ್ ಆಶಾ ಎನ್ ಅಂತ ಸಿಂಧಿ ಮಹಾವಿದ್ಯಾಲಯದ ಪ್ರಾಂಶುಪಾಲರು ನಾನು ನಮ್ಮ ಕಾಲೇಜಿನಲ್ಲಿ ಎರಡು ದಿನದ ಇದಕ್ಕೆ ಒಂದು ಮೆಗಾ ಫೆಸ್ಟ್ ಅಂತಾನೆ ಹೇಳ್ಬೋದು ಕ್ರಿಸೆಂಡೋ ಈ ವರ್ಷದ ಥೀಮ್ ಬಂದು ಕಲಾ ಸಂಗ್ರಹ ಸುಮಾರು ಇಪ್ಪತ್ತೇಳು ಸ್ಪರ್ಧೆಗಳು ನಾವು ಹಮ್ಮಿಕೊಂಡಿದ್ದೇವೆ ಆ ಪ್ರತಿ ವರ್ಷ ಈ ಒಂದು ಕ್ರೆಸೆಂಡೋ ಅನ್ನೋದು ನಮ್ಮ ಬೆಂಗಳೂರು ಸಿಟಿಯಲ್ಲಿ ಬಹಳ ಪ್ರಸಿದ್ಧವಾದಂತ ಒಂದು ಅಹ್ ಫೆಸ್ಟ್ ಅಂತಾನೆ ನಾನು ಹೇಳ್ಬೋದು ಬೇರೆ ಬೇರೆ ಕಾಲೇಜುಗಳಿಂದ ಒಂದು ಸುಮಾರು ಇನ್ನೂರು ಇನ್ನೂರು ಮೇಲ್ಪಟ್ಟು ಕಾಲೇಜಸ್ ಈ ಒಂದು ಫೆಸ್ಟ್ ಅಲ್ಲಿ ಸುಮಾರು ಒಂದು ಎರಡು ಸಾವಿರದ ವಿದ್ಯಾರ್ಥಿಗಳು ಈ ಫೆಸ್ಟ್ ಅಲ್ಲಿ ಭಾಗವಹಿಸುತ್ತಾರೆ ಒಂದು ಪ್ರಾಮುಖ್ಯತೆ ಏನಂದ್ರೆ ಈ ಒಂದು ಫೆಸ್ಟಿವಲ್ಗೆ ಸುಮಾರು ಎರಡು ಲಕ್ಷದಷ್ಟು ನಗದು ಬಹುಮಾನ ನಾವು ಕೊಡ್ತಿದ್ದೇವೆ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಿರುವಂತವರು ನಮ್ಮ ಪ್ರಖ್ಯಾತ ನಿರ್ದೇಶಕರಾದ ಶ್ರೀ ಅಮೋಘ ವರ್ಷದವರು ಬಂದಿದ್ರು ಇವಾಗ ಈ ಒಂದು ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ಉದ್ಘಾಟನೆ ಮಾಡಿಕೊಟ್ಟು ಆ ಮಕ್ಕಳಿಗೆಲ್ಲ ಒಂದು ಬೆಸ್ಟ್ ವಿಶಸ್ ಹೇಳಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ ಹಾಗೂ ನಮ್ಮಲ್ಲಿ ಪ್ರತಿ ವರ್ಷ ಐ ಮೀನ್ ಎವ್ರಿ ಇಯರ್ ಈ ಒಂದು ಕಾರ್ಯಕ್ರಮ ಇನ್ನೂ ಮೇಲೆ ಮೇಲೆ ಹೋಗ್ತಾನೆ ಇರುತ್ತೆ ಇದಕ್ಕೆ ಒಂದು ಸ್ಫೂರ್ತಿ ಇದಕ್ಕೆ ಒಂದು ಸಹಕಾರ ನಮ್ಮ ಸಿಂಧಿ ಸೇವಾ ಸಮಿತಿ ನಮ್ಮ ಸಿಂಧಿ ಸೇವಾ ಆಡಳಿತ ಮಂಡಳಿ ಅವರು ಅವರ ಸಹಕಾರ ಅವರ ಒಂದು ಸಪೋರ್ಟ್ ಅವರ ಡೆಡಿಕೇಶನ್ ಅದರಿಂದನೇ ಈ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಾವು ನಡೆಸಿಕೊಂಡು ಹೋಗ್ತಿದ್ದೇವೆ ಅಲ್ಲ ಚೇರ್ಮನ್ ಸಿಂಧಿ ಕಾಲೇಜ್ ಇಸ್ ವಂಡರ್ಫುಲ್ ಟು ನೋಟ್ आवर ಕಾಲೇಜ್ ಇಸ್ ಕಂಡಕ್ಟಿಂಗ್ this कल्चरल ಇವೆಂಟ್ ಫಾರ್ this ಇಟ್ಸ್ कॉल्ड ಕಲಾ ಸಂಗ್ರಹ ಅಂಡ್ seeing numerous students more than nearly 2000 students taking part. India is a diverse country, and what binds us together is our culture. And today we have a cultural fest where all the students are taking part of diverse cultures and having great fun, enjoying themselves. Well, to all the youth, live life every day, make the best of it, achieve your goals. All the best to all of you. Thanks.